ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಏನಪ್ಪ, ಇವತ್ತು ಮಾರ್ಕೆಟ್ 150 ಪಾಯಿಂಟ್ ಪ್ಲಸ್ಸಲ್ಲಿದೆ. ಆ ಕಡೆ ನೋಡಿದ್ರೆ S&P 500 ಒಂದು ವಾರದಿಂದ ಆಲ್ ಟೈಮ್ ಹೈಯಲ್ಲಿದೆ. ಏನಪ್ಪ ಅಂತಂದರೆ $3,700ನ ದಾಟ್ಬಿಟ್ಟಿದೆ ಫ್ಯೂಚರ್ ಮಾರ್ಕೆಟಲ್ಲಿ. ಸ್ಪಾಟ್ ಮಾರ್ಕೆಟಲ್ಲಿ $3,663 ಹತ್ರ ಇದೆ. ಇದೆಲ್ಲ ಒಂದು ಔನ್ಸ್ಗೆ, ಅಂದರೆ 30 ಗ್ರಾಮ್. ಟ್ರಂಪ್ ಭಾಗವತರು ಇರೋವಾಗ ಗೋಲ್ಡ್ಗೆ ಭಯ ಪಡೋದೇ ಬೇಡ. ಲೀಸಾ ಕುಕ್ ಮಾಮಿ ಜೊತೆ ಕುಸ್ತಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ರೌಂಡ್ 2 ಕೂಡ ಲೀಸಾ ಕುಕ್ ಮಾಮಿನೇ ಜಯಗಳಿಸಿದ್ದಾರೆ. Round 1 Lisa Cook, round 2 Lisa Cook, round 3ಗೆ Trump Bhagavatar ರೆಡಿಯಾಗಿದ್ದಾರೆ. ಇದರ ಮಧ್ಯ ಒಬ್ಬ ವ್ಯಕ್ತಿ ಕೆಲಸ ಬಿಟ್ಟಿದ್ರಲ್ಲಿ ಅವರ ಕ್ಲೋಸೆಸ್ಟ್ ಪರ್ಸನಲ್ ಅಡ್ವೈಸರ್ನ ಕ್ವಿಕ್ ಆಗಿ ಸೆನೆಟಲ್ಲಿ ಪಾಸ್ ಮಾಡಿ ಈ ಯುದ್ಧದಲ್ಲಿ ವೋಟ್ ಹಾಕೋದಕ್ಕೆ ಅವ್ರನ್ನ ಇಳಿಸಿದ್ದಾರೆ. ಆದರೆ ರ್ಯಾನರು ಇವರು ಇನ್ನೊಬ್ಬರು ಸೇರಿ ಇವರಿಗೆ ಟ್ರಂಪ್ ಭಾಗವತರ್ಗೆ ವೋಟ್ ಹಾಕ್ತಾರೆ. ಆದರೆ ಅದೇ ಸಮಯದಲ್ಲಿ ಇವರು ಈ ಪವರ್ ರೇಟ್ ಕಟ್ ಮಾಡ್ತಾರೆ ಅಂತ ಎದುರು ನೋಡಲ್ಪಡ್ತಿದೆ. ಗೋಲ್ಡು ರಾಕೆಟಲ್ಲಿ ಏರಿದೆ. ಅದಾದಮೇಲೆ ಈ ಟ್ರಂಪ್ ಭಾಗವತರ ಹತ್ರ ಫೆಡ್ ಸಿಗಾಕೊಂಡ್ರೆ ಈ ಕೋತಿ ಕೈಯಲ್ಲಿ ಮಾಣಿಕ್ಯ ಸಿಕ್ಕಿದಾಗೆ. ಅದರಿಂದ ಈಗ ಮಂಗನ ಕೈಯಲ್ಲಿ ಮಾಣಿಕ್ಯ ಅಂತಂದರೆ ಹೆಂಗೆ ಇರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅದು ಈ ಒಂದು ಚೇಳು ಕಚ್ಚಿ ಇದು ಕಳ್ಳೆಲ್ಲ ಕುಡ್ದಿತ್ತು ಅಂತಂದರೆ ಏನು ಮಾಡುತ್ತೆ ಅಂತ ನೀವೇ ನೋಡಿ. ಇದನ್ನು ನಾನು ಹೇಳಿಲ್ಲ, ಶಂಕರ ಹೇಳಿದ್ದಾರೆ. ವಿವೇಕ್ ಚೂಡಾಮಣಿ ಅನ್ನುವಂಥ ಪುಸ್ತಕದಲ್ಲಿ ಶಂಕರರು ಹೇಳಿದ್ದು, ಮನಸ್ಸು ಅಂತ ಅನ್ನೋದು ಸಾಧಾರಣವಾಗಿ ಮನಸ್ಸೇ ಒಂದು ಮಂಗ ಇದ್ದ ಹಾಗೆ, ಬರೀ ಕೋತಿ ಅಲ್ಲ, ಸಾರಾಯಿ ಕುಡ್ದಂಥ ಕೋತಿ. ಆ ರೀತಿ ಕಳ್ಳು ಕುಡ್ದಂಥ ಕೋತಿಗೆ ಚೇಳು ಕಚ್ಚಿದ್ರೆ ಅದು ಏನೆಲ್ಲ ಮಾಡುತ್ತೋ, ಈಗ ಟ್ರಂಪ್ಗೆ ನೀವೇ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಸೊ ಟ್ರಂಪ್ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ಅಡ್ಡಿಟ್ಟು ನೋಡಿ. ಅದು ಫುಲ್ಲಾಗಿ ರಿಪಬ್ಲಿಕನ್ ಏನು ಹೌಸ್ ಆಗಿ ಬದಲಾಯಿಸ್ಬಿಡ್ತಾರೆ ಅಂತ ಭಯ ಪಡ್ತಾ ಇದ್ದಾರೆ. ನಾವು ಮುಂಚೆನೇ ಒಂದು 3-4 ವರ್ಷದಿಂದ ಗೋಲ್ಡನ್ನ ಡಿಫೆನ್ಸಿವ್ ಆಗಿ ಆಟ ಆಡ್ತಾ ಇದ್ದೀವಿ. ಟ್ರಂಪ್ ಭಾಗವತರು ಜಯಿಸಿದ್ದು ನನಗೆ ಒಂದು ವರಪ್ರಸಾದ ಆಗೋಗಿದೆ. ಸೊ ಇದು ಇವತ್ತು ಗೋಲ್ಡ್ ಬಗ್ಗೆ. ಅದಾದಮೇಲೆ ನಾವು 90ರಿಂದ ಶುರು ಮಾಡಿ 140ರವರೆಗೂ ಗೂಗಲ್ನ ಕನ್ಸಿಡರ್ ಮಾಡ್ತಾನೇ ಇದ್ದೀವಿ. ಯಾಕೆ ಅಂತಂದರೆ ಅವನೇನೆ ಫೈನಲ್ ವಿನ್ನರ್ ಆಫ್ AI ಅನ್ನೋದು ನಮಗೆ ಗೊತ್ತು. ಆದರೆ ಅವ್ರ ಮೇಲೆ ಒಂದು ಕೇಸ್ನ ಹಾಕಿ ಗೂಗಲ್ನೇ ಎರಡಾಗಿ ಬೇರೆ ಮಾಡಿಬಿಡ್ತಾರೆ ಅನ್ನುವಂಥ ಒಂದು ಭಯ ಇತ್ತು. ಗೂಗಲ್ ರಾಕೆಟಲ್ಲಿ ಏರ್ಬಿಟ್ಟಿದೆ. $251ರಲ್ಲಿದೆ ಗೂಗಲ್. ಟ್ರೇಡರ್ ವ್ಯಕ್ತಿಗಳೆಲ್ಲ ಒಂದೇ ಖುಷಿನಲ್ಲಿದ್ದಾರೆ. ನಾವು 120ರಲ್ಲಿ ಶುರು ಮಾಡಿದ್ವಿ.
120ರಲ್ಲಿ ಶುರು ಮಾಡಿ ಈಗ 251ರಲ್ಲಿ ಹೋಗಿ ನಿಂತಿದೆ. ಒಂದೇ ಹ್ಯಾಪಿನೇ, ಗೂಗಲ್ $3 ಟ್ರಿಲಿಯನ್ ಕಂಪನಿ ಆಗ್ಬಿಟ್ಟಿದೆ. Nvidia 4 trillion, Microsoft 3 trillion, Apple 3 trillion, ಇದು ಕೂಡ 3 ಟ್ರಿಲಿಯನ್. ಈ ಬಿಲಿಯನ್ ಅನ್ನುವಂಥ ಪದ ಹೋಗಿ ಎಲ್ಲ ಟ್ರಿಲಿಯನ್ ಆಗ್ಬಿಟ್ಟಿದೆ. ಸೊ ಆದಷ್ಟು ಬೇಗ ಎಲ್ಲರೂ ಟ್ರಿಲಿಯನರೇ ಆಗ್ಬಿಡ್ತಾರೆ ಬಿಲಿಯನರ್ ಆಗಿ. ಹಾಗಿದ್ರೆ ಡಾಲರ್ ಬೆಲೆ ಎಷ್ಟಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. 400 ಟ್ರಿಲಿಯನ್ ಡಾಲರ್ ಕಂಪನಿ ಇದೆ. ನಮ್ಮ ಬಫೆಟ್ ತಾತೊಮ್ಮೆ ಟ್ರಿಲಿಯನ್ ಡಾಲರ್ ಕಂಪನಿ. ಅವರೇನೆ ಆ್ಯಪಲಲ್ಲಿ ಒಂದು ದೊಡ್ಡ ಸ್ಟೇಕ್ನ ಇಟ್ಟಿದ್ದಾರೆ ಅರದ ಮೇಲೆ ಕೂಡ. ಸೊ ಇವೇನೇ ಇವತ್ತು ನಮಗೆ ಬಂದಂಥ ನ್ಯೂಸು. ಫ್ರೈಡೇ ದಿನ ಟ್ರಂಪು ಝಿ ಹತ್ರ ನೇರವಾಗಿ ಮಾತಾಡ್ತಾ ಇದ್ದಾರೆ. ನಮಗೆ ಟಿಕ್ ಟಾಕಲ್ಲಿ ಒಂದು ಡೀಲ್ ಬಂದಿದೆ, ಆದರೆ ಅದಕ್ಕೆ ತಕ್ಕ ಹಾಗೆ ಚೈನಾ ಎನ್ವಿಡಿಯಾ ಮೇಲೆ ಬ್ಯಾನ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಈ ಥರ ಗ್ಲೋಬಲಲ್ಲಿ ಒಂದು ಬಾಯ್ಲಲ್ಲಿದೆ. ಈ ಬಾಯ್ಲಲ್ಲಿ ನೀರು ಕುದೀತಾ ಇರೋದ್ರಿಂದ ಗೋಲ್ಡ್ ಕೂಡ ಕುದಿಯತ್ತೆ. ಅದರಿಂದ ತುಂಬ ಜನ ಗೋಲ್ಡ್ ವೇಸ್ಟು ಬಿದ್ದುಬಿಡತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅವರೆಲ್ಲ ಗೋಲ್ಡ್ನ ಮಾರಿದ್ರೆ ತಗೊಳ್ಳೋದಕ್ಕೆ ತುಂಬ ಜನ ಇದ್ದಾರೆ. ಚೀಪಾಗಿ ಮಾರಿದ್ರು ಅಂತಂದ್ರೆ ಜನಗಳು ಚೀಪಾಗಿ ತಗೋತಾರೆ. ಅವ್ರಿಗೆಲ್ಲ ನಾನು ಹೇಳೋದು, ಧೈರ್ಯವಾಗಿ ಗೋಲ್ಡ್ನ ಮಾರಿ, ಎಲ್ಲ 1000 ಕಿಲೋನ ನೀವು ಮಾರ್ಕೆಟಲ್ಲಿ ಇಳಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. 1 ಟನ್ ಗೋಲ್ಡ್ನ ಮಾರಿದ್ರಿ ಅಂತಂದ್ರೆ ಜನಗಳೆಲ್ಲ ಸಂತೋಷವಾಗಿ ತಗೋತಾರೆ. ಕಾಂಟ್ರಾಕ್ಟ್ ಪ್ರೈಸ್ ಅಂತ ಹಾಕಿದ್ರಿ ಅಂದ್ರೆ ಕೂಡಲೇ ಇವತ್ತೇ ನೀವು ಮಾರ್ಬಿಡ್ಬೋದು. ಎನಿವೆ, ಇದು ಇವತ್ತು ಇರುವಂಥ ರೇಟು. ಗೋಲ್ಡು ₹10,280, 10,280, 22 carat gold. ಅವರೆಲ್ಲ 9,000ಲ್ಲೇ ಕೊಡೋದಾಗಿ ಹೇಳಿದರು. ಸೊ 9,000ಲ್ಲಿ ಕೊಟ್ಟರೆ ಇವತ್ತು ಮಾರ್ಕೆಟಲ್ಲಿ ಎಷ್ಟಕ್ಕೆ ಹೋಗುತ್ತೆ ಅಂತ ನೋಡೋಣ. ಸರಿ, ಇದು ಈ ಸುದ್ದಿ. ಅದಾದಮೇಲೆ ಚಿನ್ನ ಏನಾಗುತ್ತೆ, ಏನಾಗ್ಬೋದು ಅನ್ನೋದನ್ನೆಲ್ಲ ಇಷ್ಟೊತ್ತು ನಾನು ಹೇಳಿದೆ. ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಂಡ್ರೇನೆ ಚಿನ್ನ ಕೆಳಗಡೆ ಇಳಿಯೋದಕ್ಕೆ ಸಾಧ್ಯತೆ ಇದೆ. ಆದರೆ ಭಾಗವತರು ಚಿಂತೆನೇ ಮಾಡ್ತಾ ಇಲ್ಲ. ಅವರು ಬೇರೆಯಾಗಿ 1,000 ಕಿಲೋ ಗೋಲ್ಡ್ನ ತೆಗೆದು ಇಟ್ಬಿಟ್ಟು ಪ್ರೆಸಿಡೆಂಟ್ ಆಗೋದಕ್ಕೆ ಮುಂಚೆನೆ. ಇದು ನ್ಯೂಸು ಗೋಲ್ಡ್ ಬಗ್ಗೆ. ಈ ಸೈಡ್ ನೋಡಿದ್ರೆ ಅಜಯ್ ಪಕ್ಕರ್ ಅಂತ ಒಬ್ಬ ದೊಡ್ಡ ಮಾರ್ಕೆಟ್ ಸ್ಪೆಷಲಿಸ್ಟು TV ಮೇಲೆಲ್ಲ ಬರ್ತಾರೆ. ಅವರು ಒಂದು ಟ್ವೀಟ್ ಹಾಕಿದ್ದಾರೆ. ಅದಕ್ಕೆ ಇನ್ನೊಬ್ಬ ಮಾರ್ಕೆಟ್ ಪ್ಲೇಯರ್ ಶಂಕರ್ ಶರ್ಮಾ ಅನ್ನುವಂಥವ್ರು ಇನ್ನೊಂದು ಟ್ವೀಟ್ ಹಾಕಿದ್ದಾರೆ. ಆ ಟ್ವೀಟ್ ಎರಡನ್ನೂ ಸೈಡಲ್ಲಿ ಹಾಕ್ತೀನಿ, ನೀವು ನೋಡ್ಕೊಳ್ಳಿ. ಇದನ್ನೇ ನಾನು ಇಷ್ಟು ದಿನದಿಂದ ಹೇಳ್ತಾ ಇದ್ದೆ. ಕೆಲವ್ರಿಗೀಗ ಬೆನ್ಮೂಳೆ ಸರಿಯಾಗಿ ಈಗ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಅಜಯ್ ಬಗ್ಗ ಏನು ಹೇಳ್ತಾ ಇದ್ದಾರೆ ಅಂತಂದರೆ, 13 ತಿಂಗಳಾಗೋಯ್ತು, ಬೇರೆ ಎಲ್ಲ ಮಾರ್ಕೆಟು ಆಲ್ ಟೈಮ್ ಹೈ. ಅದನ್ನು ನೀವೇ ಅರ್ಥ ಮಾಡ್ಕೋಬೇಕು, ಆ ಟ್ವೀಟಲ್ಲಿ ಅದಿಲ್ಲ. ಈಗ Japan all time high, S&P 500 all time high, Nasdaq all time high, ಈ ಥರ ಇರೋವಾಗ ನಮ್ಮದು ಆಲ್ ಟೈಮ್ ಹೈನ ಬೈನಾಕ್ಯುಲರ್ ಆಗಿ ಹುಡುಕಿದ್ರು ಕೂಡ ನೋಡೋದಕ್ಕಾಗ್ತಾ ಇಲ್ವಲ್ಲ ಈ 13 ತಿಂಗಳಿಗೆ. ಸೊ ಇದರಿಂದ ಏನು ಪ್ರಾಬ್ಲಮ್?
ಸೊ ಇದಕ್ಕೆಲ್ಲ ಟ್ಯಾಕ್ಸೇ ಕಾರಣ. ಈ ಟ್ಯಾಕ್ಸು ತುಂಬ ಜಾಸ್ತಿ ಇರೋದ್ರಿಂದ ಯಾರೂ ಇನ್ವೆಸ್ಟ್ ಮಾಡ್ತಾ ಇಲ್ಲ, ಜನಗಳಿಗೆ ನಷ್ಟ ಆಗ್ತಾ ಇದೆ ಅಂತ ಹೇಳಿದ್ರು. ಯಾಕಂದರೆ ನಾವು ಇಷ್ಟು ದಿನ ನಿಮ್ಮ ಹತ್ರ ಹೇಳಿದ್ದು ಡಿಫೆನ್ಸಿವ್ ಆಗಿ ಆಡಿ, ಸ್ಟಾಕ್ ಮಾರ್ಕೆಟ್ನ ಡಿಫೆನ್ಸಿವ್ ಆಗಿ ಆಡಿ, ಸುಮ್ಮನೆ ಹೋಗಿ ಬ್ಯಾಟ್ ಸುಟ್ಟಬೇಡಿ ಅಂತ ಹೇಳಿದ್ದೆ. ನಾವು ಟಿಫನ್ ಕಾಫಿನಲ್ಲಿ ಹಾಕಿ ಚೆನ್ನಾಗಿದ್ದೀವಿ Manappuram ಥರ, ಹಾಗೆ ಹಲವು ಸ್ಟಾಕ್ಸಲ್ಲಿ ಚೆನ್ನಾಗಿದ್ದೀರಾ, ಈ ಥರ ಇದರಲ್ಲೂ ಕೂಡ ಚೆನ್ನಾಗಿದ್ದೀರಾ. ಅದಕ್ಕೆ ನಮ್ಮ ಇವ್ರು ಏನು ಹೇಳ್ತಾ ಇದ್ದಾರೆ, ಶಂಕರ್ ಶರ್ಮಾ, ನಾನು ಇಂಡಿಯಾನ ಬಿಟ್ಟು ಬೇರೆ ದೇಶಗಳಲ್ಲಿ ತುಂಬ ಇದ್ದೀವಿ, ಇಂಡಿಯನ್ ಇಕ್ವಿಟಿನಲ್ಲಿ ನೀವು ಇಂಡಿಯಾದಲ್ಲಿ ಹಾಕಿದ್ರು ಅದೇ ಟ್ಯಾಕ್ಸೇನೆ, NRI ಹಾಕಿದ್ರು ಅದೇ ಟ್ಯಾಕ್ಸೇನೆ, ಅದರಿಂದ NRI ಟ್ಯಾಕ್ಸಿಂದ ಪ್ರಾಬ್ಲಮ್ ಅಂತ ಹೇಳಬೇಡ, ಟ್ಯಾಕ್ಸ್ ಪ್ರಾಬ್ಲಮ್ ಅಲ್ಲ, ಇಂಡಿಯಾಗೆ ಗ್ರೋತ್ ಬೇಕು ಅಂತ ಹೇಳಿದ್ದಾರೆ. ಆ ಗ್ರೋತ್ ಯಾಕೆ ಬಂದಿಲ್ಲ ಅನ್ನೋದಕ್ಕೂ ಅವರು ಒಂದು ಎಕ್ಸ್ಪ್ಲನೇಷನ್ನ ಬರೆದಿದ್ದಾರೆ. ಇನ್ಕಮ್ ಟ್ಯಾಕ್ಸೇ ಸ್ಟಾಕ್ ಮಾರ್ಕೆಟ್ನ ನಂಬ್ಕೊಂಡಿದ್ರೆ ಹೇಗೆ ಗ್ರೋತ್ ಬರುತ್ತೆ ಅಂತ ಒಂದು ಡೀಟೇಲ್ಡ್ ಆಗಿ ಟಾಪಿಕ್ನ ಹಾಕಿದ್ದಾರೆ. ಬಟ್ ಟೈಮ್ ಆಗೋಯ್ತು, ನಾವು ಇನ್ನೊಂದು ಚಾನಲ್ಲೇ ಅದ್ರ ಬಗ್ಗೆ ಮಾತಾಡೋಣ. ಬಟ್ ಇದು ಇಬ್ಬರು ದೊಡ್ಡ ಇನ್ವೆಸ್ಟರ್ಸು ಇಂಡಿಯನ್ ಮಾರ್ಕೆಟ್ ಬಗ್ಗೆ ಮಾತಾಡಿರುವಂಥದ್ದು. ಇದನ್ನು ನಾನು ನಿಮ್ಮ ಹತ್ರ ತುಂಬ ದಿನಕ್ಕೆ ಮುಂಚೆ ಹೇಳಿದ್ರಿಂದ ಇದನ್ನು ಇಲ್ಲಿ ಹಾಕಿರ್ತೀನಿ. ಇದೇ ಒಂದು 15 ತಿಂಗಳಿಗೆ ಮುಂಚೆ ಆಲ್ ಟೈಮ್ ಹೈಯಲ್ಲಿ ಇದ್ದಾಗ, ಈ ಮಾರ್ಕೆಟ್ ಹೈ ಟೈಮ್ ಇದ್ದಂಥ ಟೈಮಲ್ಲಿ ಗೋಲ್ಡ್ ಹಾಗೆ ತಗೊಂಡಿದ್ರಿ ಅಂತಂದರೆ ಏನಾಗ್ತಿತ್ತು ಅನ್ನೋದನ್ನು ಹಾಕಕ್ಕೆ ಹೇಳ್ತೀನಿ. ಮಾರ್ಕೆಟ್ ಯಾವತ್ತು ಆಲ್ ಟೈಮ್ ಹೈ, ಅವತ್ತು ಗೋಲ್ಡ್ ಏನು ರೇಟ್ ಇತ್ತು, ನೀವು ಗೋಲ್ಡ್ನ ತಗೊಂಡಿದ್ರಿ, ನಿಮ್ಮ ಮ್ಯೂಚುವಲ್ ಫಂಡ್ ಡೈರೆಕ್ಟ್ ಸಿಪ್ನ ಬಿಟ್ಬಿಟ್ಟು ಗೋಲ್ಡ್ ಕಡೆ ದಾಟಿದ್ರಿ ಅಂತ ಅಂದರೆ ಏನಾಗ್ತಿತ್ತು ಅನ್ನೋದನ್ನು ಹಾಕಿ ತೋರಿಸ್ತೀನಿ, ಸೊ that ನಿಮಗೆ ಅರ್ಥ ಆಗುತ್ತೆ ಸೊ ಯಾಕೆ ನಾವು ಗೋಲ್ಡ್ ಹೇಳಿದ್ವಿ ಅಂತ. ಗೋಲ್ಡ್ ಈಗ ಒಂದು 50% ರ್ಯಾಲಿನಲ್ಲಿ ಇದೆ. ಬಟ್ ಟ್ರಂಪ್ ಏನು ಹೇಳ್ತಾರೆ, 50% ಸಾಲಲ್ಲ, ಅಂದ್ರೂ ಕೂಡ ಏರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೇನೇ ನ್ಯೂಸು. ನಾವು ಇದನ್ನೇ ಅಮೇರಿಕಾದಲ್ಲಿ ಇನ್ವೆಸ್ಟ್ ಮಾಡಿದ್ರು ಡಾಲರೇ ಒಂದು 10% ಇಳಿದು, ಆಮೇಲೆ ಗೂಗಲ್ ಥರ ದೊಡ್ಡ ಮನುಷ್ಯನ ಒಂದು 60% ರಿಟರ್ನ್ ಕೊಟ್ಟು ಅಲ್ಲಿ ಕೂಡ ಒಳ್ಳೆ ರಿಟರ್ನ್. ಸೊ ಈ ಥರ ಬ್ಯಾಲೆನ್ಸ್ಡ್ ಆಗಿ ಎಲ್ಲ ಅಸೆಟ್ ಕ್ಲಾಸಲ್ಲೂ ಇದ್ರೇನೆ ನೀವು ದುಡ್ಡು ಸಂಪಾದನೆ ಮಾಡೋದಕ್ಕೆ ಆಗುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಮ್ಯೂಚುವಲ್ ಫಂಡ್ ಸರಿ ಅಂತ ತೆಂಡೂಲ್ಕರು ಧೋನಿನೂ ನಂಬಿದ್ರಿ ಅಂತ ಅಂದರೆ ಅವರನ್ನು ನೀವು ಶ್ರೀಮಂತರಾಗಿ ಮಾಡ್ಬೋದು. ಇವತ್ತಿನ ನ್ಯೂಸ್ನ ನೋಡೋಣ. RBI ಏನು ಹೇಳ್ತಾ ಇದ್ದಾನೆ, ಮೈಕ್ರೋ ಫೈನಾನ್ಸ್ನ ಟೈಟ್ ಮಾಡಿ ಆದಮೇಲೆ ಜನಗಳು ಒಂದೇ ಸಲ ಗೋಲ್ಡ್ ಲೋನ್ನ ತಗೋತಾ ಇದ್ದಾರೆ ಅಂತ. ಅದು ಎಕನಾಮಿಕ್ ಟೈಮ್ಸಲ್ಲಿ ಬಂದಿದೆ. ಅದರಲ್ಲಿ ಸೌತ್ ಇಂಡಿಯನ್ ಬ್ಯಾಂಕ್ನ ವ್ಯಕ್ತಿನ ಕೂಡ ಮಾತಾಡಿಸಿದ್ದಾರೆ. ಇದರಿಂದಾನೇ ಹೇಳಿದೆ, ಈ ಚಿಕ್ಕ ಚಿಕ್ಕ ಬ್ಯಾಂಕ್ಗಳೆಲ್ಲಾನು ಇದನ್ನೇ ನಂಬಿದ್ದಾರೆ, ಈ ಗೋಲ್ಡ್ ಲೋನ್ನ ನಂಬಿದ್ದಾರೆ ಅಂತ. ಅದೇ ರೀತಿ ಈ ಗೋಲ್ಡ್ ಲೋನ್ ಏರ್ತಾ ಏರ್ತಾ ಸೌತ್ ಇಂಡಿಯನ್ ಬ್ಯಾಂಕ್ ಥರ ಈ ಚಿಕ್ಕ ಚಿಕ್ಕ ಬ್ಯಾಂಕ್ಗಳಿಗೂ ತುಂಬ ಖುಷಿ ಇರುತ್ತೆ. 5 ರೂಪಾಯಿಗೆ ಕನ್ಸಿಡರ್ ಮಾಡದೇ ಇದ್ದರೂ ಕೂಡ 23 ರೂಪಾಯಿಗೆ ಕನ್ಸಿಡರ್ ಮಾಡಿದವನು ಕೂಡ ಒಳ್ಳೆ ದುಡ್ಡು. ಸೊ ಇದೇನೇ ಗೋಲ್ಡ್ ಲೋನ್ ಬಗ್ಗೆ.
ಅದರಿಂದ ಕೆಲವ್ರು ಏನು ಹೇಳ್ತಾ ಇದ್ದಾರೆ, ಮುತ್ತೂಟು ಮಣಪ್ಪುರಮು ಇನ್ನೂ ಕೂಡ ಮೇಲೋಗತ್ತೆ ಅನ್ನುವಂಥ ಸುದ್ದಿಯನ್ನ ಹೇಳ್ತಾ ಇದ್ದಾರೆ. ಟಾಟಾ ಮೋಟಾರ್ಸ್ ಏನು ಮಾಡಿದ್ದಾರೆ ಅಂತಂದ್ರೆ, ಇಂಡಿಯಾದ ಪೂರ್ತಿ ಒಂದು 13 ಕಂಪನಿ ಇದೆ. ಅವನು ಎಲ್ಲ ಜಾಗದಲ್ಲೂ ಇವಿನ ಟೈಅಪ್ ಮಾಡುವಂಥವನು. ಆ ಇವಿ ಚಾರ್ಜಿಂಗ್ ಪಾಯಿಂಟ್ ಜೊತೆ ಎಲ್ಲ ಟೈಅಪ್ ಮಾಡಿ ಎಲ್ಲ ಟಾಟಾ ಮೋಟಾರ್ದು ಎಲೆಕ್ಟ್ರಿಕ್ ಗಾಡಿ ಚಾರ್ಜಿಂಗ್ಗೆ ಹೋಗುತ್ತೆ, ಹೋದರೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಝೈಡಸ್ ಲೈಫ್ ಸೈನ್ಸಸ್ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಅಮೇರಿಕಾದಲ್ಲಿ ಹ್ಯೂಮನ್ಗೆ ಸಿಗುವಂಥ ಒಂದು ಔಷಧಿಗಳಿಗೆ ಮಾತ್ರ ಅದು ಕಾಸ್ಟ್ಲಿ ಅಲ್ಲ ರೀ, ಬೆಕ್ಕಿಗೂ ನಾಯಿಗೂ ಕೂಡ ಅಲ್ಲಿ ತುಂಬ ಖರ್ಚು ಮಾಡ್ತಾರೆ. ಆ ಔಷಧಿನ ನಾವು ಜೆನರಿಕ್ ಆಗಿ ಕಾಪಿ ಹೊಡೆದ್ವಿ ಅಂದರೆ ಬೇರೆ ನಮಗೆ ದುಡ್ಡು. ಬೆಕ್ಕಿಗೂ ನಾಯಿಗೂ ಹಾಕುವಂಥ ಸೂಜಿನ ಕೂಡ ನಾವು ಜೆನರಿಕ್ ಆಗಿ ರೆಡಿ ಮಾಡಿ ಅಮೇರಿಕಾಗೆ ಕೊಡ್ತೀವಿ ಅಂತ. ಇದನ್ನು ನಾವು ಕನ್ಸಿಡರ್ ಮಾಡಿದ್ದೀವಿ. ಸ್ಲೈಟ್ಲಿ ಓವರ್ ಎಕ್ಸ್ಪೆನ್ಸಿವು, ತುಂಬ ಎಕ್ಸ್ಪೆನ್ಸಿವು, ತುಂಬ ಬೋರ್ ಹೊಡೀತು ಅಂತಂದ್ರೆ ಒಂದು ಎರಡು ಕನ್ಸಿಡರ್ ಮಾಡ್ಕೋಬೋದು. ಝೈಡಸ್ ಲೈಫ್ ಸೈನ್ಸಸ್ ಅಲ್ಲಿ ಹೈಪ್ ಬಂದಿದೆ. TVS motors ALT ಅಂತ ಈ ಎಲೆಕ್ಟ್ರಿಕ್ ಗಾಡಿಗಳನ್ನೆಲ್ಲ ಲೀಸ್ ಮಾಡೋರಿಗೆ ಟೈಅಪ್ ಮಾಡಿ 3000 ಎಲೆಕ್ಟ್ರಿಕ್ ಗಾಡಿನ ಇಳಿಸಿದ್ದಾರೆ. ಇದು ತ್ರೀ ವೀಲರ್ ಅಂದರೆ ಆಟೋ. ಇದರಲ್ಲಿ ಪ್ಯಾಸೆಂಜರ್ನು ಇಳಿಸಿದ್ದಾನೆ, ಇದನ್ನು ಕೂಡ ಇಳಿಸಿದ್ದಾನೆ. ಯಾವುದು? ಪ್ಯಾಸೆಂಜರ್ನು ಕಮರ್ಷನ್ನು ಲಾಸ್ಟ್ ಮಿನಿಟ್ ಡೆಲಿವರಿಗೆ ಈ TVS three ವೀಲರ್ನ ಇಳಿಸಿದ್ದಾನೆ. ಈ ತ್ರೀ ವೀಲರಲ್ಲಿ unorganised component, unorganised segment dominant player Bajaj, TVS ಈಗ ತಾನೇ ಇಳಿದಿದ್ದಾರೆ. ಇದು ಒಂದು ಹೊಸ ಡೆವಲಪ್ಮೆಂಟ್. TCS ಏನು ಮಾಡ್ತಿದ್ದಾರೆ ಅಂತಂದರೆ, wear house group, wholesale distributor, retail ಅಂಗಡಿಗಳನ್ನೆಲ್ಲ ಇಟ್ಟಿದ್ದಾರೆ. ಅವರ ಡಿಜಿಟಲ್ ಪಾರ್ಟ್ನರ್ಶಿಪ್ನ TCS handle ಮಾಡೋದಕ್ಕೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ಓವರಾಲ್ ಆಗಿ ನೀವು ನೋಡಿದ್ರಿ ಅಂತಂದರೆ ನಮ್ಮ ಸ್ಟ್ರಾಟಜಿ ಕರೆಕ್ಟಾಗಿ ವರ್ಕೌಟ್ ಆಗಿದೆ. ಒಂದು ಸೈಡಲ್ಲಿ ಕರೆಕ್ಟಾಗಿ ಮಾರ್ಕೆಟು ಪೀಕ್ ಆದಂಥ ಸಮಯದಲ್ಲಿ ನೀವು ಗೋಲ್ಡ್ ಕಡೆ ದಾಟಿದ್ರಿ ಅಂತಂದರೆ 30% ಗೋಲ್ಡಲ್ಲಿ ಪ್ರಾಫಿಟ್ನ ನೋಡಿದ್ದೀರಾ. ನಾವು ಹೇಳ್ದಂಥ ಪಟಾಕಿ ಲಿಸ್ಟ್ ಕೂಡ ಪ್ರಾಫಿಟ್ಟು. ಮ್ಯೂಚುವಲ್ ಫಂಡಲ್ಲಿ ಹಾಕಿದ್ರಿ ಅಂತಂದರೆ ಮುಕ್ಕಾಲು ಭಾಗ ಮ್ಯೂಚುವಲ್ ಫಂಡು ಏದರ್ ನೆಗೆಟಿವ್ ರಿಟರ್ನ್ ಇಲ್ಲ ಫ್ಲ್ಯಾಟ್ ಇಲ್ಲ ಅಂತಂದರೆ ಸಿಂಗಲ್ ಡಿಜಿಟ್ ರಿಟರ್ನೇನೆ ಒಂದು ಇಯರಲ್ಲಿ ಕೊಟ್ಟಿದ್ದಾರೆ. ನಮ್ಮ US Japanese ಐಡಿಯಾನೂ ಸರಿ, ನಿಮ್ಮ ಈ ಗೋಲ್ಡು ಸರಿ, ಆ್ಯಂಡ್ ನಾವು ಕೊಟ್ಟಂಥ ಸ್ಟಾಕಲ್ಲಿ 90% ಸರಿ, ಸೂಪರ್ ಆಗಿ ರಿಟರ್ನ್ ಕೊಟ್ಟಿದೆ. ಇದೇನೆ ಡೈವರ್ಸಿಫೈ ಸ್ಟ್ರಾಟಜಿದ ಐಡಿಯಾ. ಒಂದೇ ಕುದುರೆನಲ್ಲಿ ದುಡ್ಡು ಕಟ್ಟಿದ್ರಿ ಅಂತ ಅಂದರೆ ಬಾಂಡೇ ಹೋಗ್ಬಿಡ್ತೀರಾ. ಅದನ್ನೇ ನಾವು ಹೇಳುವಂಥದ್ದು. ಧನ್ಯವಾದಗಳು.